ಸಂದರ್ಭ ಸಮಯ ಅಂತ ಇರುತ್ತಲ್ಲ, ಅದೆಲ್ಲ ಬಂದಾಗ ಮಾತಾಡ್ತೀನಿ.
ನಜೀರ್ ಅಹಮದ್ ಯಾವ ಪಕ್ಷದವರು?
ಸರ್.
ನಜೀರ್ ಅಹಮದ್ ಅವರು ಬೆಂಬಲ ಅಂತ ಹೇಳಿದ್ರೆ, ನಜೀರ್ ಅಹಮದ್ ಕಾಂಗ್ರೆಸ್ ಪಕ್ಷದವರು, ನಾವು ಕಾಂಗ್ರೆಸ್ ಪಕ್ಷದವರು. ನಮಗೆಲ್ಲರಿಗೂ ಅವರು ಹಿರಿಯರು, ಮಾರ್ಗದರ್ಶಕರು. ಅವರು ಏನು ಹೇಳಿದ್ದಾರೆ ಅದನ್ನೇ ಮಾಡಿ. ಅವರು ಹೇಳುವಂಥದ್ದು, ಮುಬಾರಕ್ ಹೇಳುವಂಥದ್ದು, ಅವರು ಜಾತಿಗಳನ್ನು ದೂರ ಇಡ್ತಾ ಇದ್ದಾರೆ. ನಮ್ಮ ಮುಸ್ಲಿಂ ಅವರು ನಮ್ಮ ಜೊತೆ ಇರಲಿಲ್ಲ, ನಿಮ್ಮ ಜೊತೆ ಇದ್ದರು ಅದು ಅಂತ ಹೇಳ್ತಾರೆ. ನನಗೆ ಮುಸ್ಲಿಂ ಯಾರು ನಮ್ಗೆ ಗೊತ್ತಿಲ್ಲ, ಹಿಂದೂಗಳು ಯಾರು ನಮಗೆ ಗೊತ್ತಿಲ್ಲ. ಕೋಲಾರ ಜಿಲ್ಲೆಯವರು ಅಂತ ನನಗೆ ಗೊತ್ತು. ನಾನು ಯಾವತ್ತೂ ಜಾತಿಗಳನ್ನು ಒಟ್ಟುಕೊಂಡು ಜಾತಿಗಳನ್ನು ಮಾಡ್ಕೊಂಡು ಹೋಗಿರುವಂಥ ವ್ಯಕ್ತಿ ನಾನಿಲ್ಲ. ನನಗೆ ಅದು ಇದು ಅಂತ ಯಾವುದೂ ಗೊತ್ತಿಲ್ಲ. ಕೋಲಾರ ಜಿಲ್ಲೆಯವರು, ಕನ್ನಡಿಗರು, ಭಾರತೀಯರು ಅಂತ ಗೊತ್ತು ನನಗೆ ಅಷ್ಟೇ. ಅವ್ರೇನು ಹೇಳ್ತಾರೆ ಅಂದರೆ, ಮುಸ್ಲಿಮ್ಸ್ ಎಲ್ಲ ನಿಮ್ಮ ಜೊತೆ ಇದ್ರು ಅಂತ ಹೇಳಿದ್ರೆ, ಇವರು ಜಾತಿಗಳನ್ನು ಡಿವೈಡ್ ಮಾಡ್ತಾರೆ, ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಮಯ ಸಂದರ್ಭ ಬಂದಾಗ ಅದರ ಬಗ್ಗೆ ನಾನು ಏನು ಮಾತಾಡಬೇಕು ಮಾತಾಡ್ತೀನಿ. ಇನ್ನೊಂದು ಅವ್ರು ಹೇಳಿದ್ದಾರೆ ಏನೋ ಎನ್ಕ್ವೈರಿಗಳು ಅದು ಇದು ಅಂತ, ಅದಕ್ಕೋಸ್ಕರ ವೆಯ್ಟಿಂಗಲ್ಲಿದ್ದೀನಿ. Welcome ಎನ್ಕ್ವೈರೀಸ್ಗೆ ಏನೇನಕ್ಕೆ ಎಲ್ಲದಕ್ಕೂ ನಾನು welcome ಮಾಡ್ತಾ ಇದ್ದೀನಿ. ಎಲ್ಲದಕ್ಕೂ ನಾನು ರೆಡಿ ಇದ್ದೀನಿ. ಟೋಟಲ್ 1ರಿಂದ ಹಿಡ್ಕೊಂಡು 100ವರೆಗೂ ನಾನು ರೆಡಿ ಇದ್ದೀನಿ. ಎಲ್ಲದನ್ನು ಫೇಸ್ ಮಾಡೋಕ್ಕೆ ನಾನು 25 ವರ್ಷಗಳಿಂದ ಇದೇ ಇದರಲ್ಲೇ ಓಡಾಡ್ಕೊಂಡು ಬಂದಿರೋನು. 25 ವರ್ಷಗಳಿಂದ ಇದರಲ್ಲೇ ಓಡಾಡ್ಕೊಂಡು ಬಂದಿರೋನು. ನನಗೆ ಐಡೆಂಟಿಟಿನೇ ಏನು ಅಂದರೆ, ನನ್ನ ಮೇಲೆ ಹೋರಾಟ ಮಾಡೋರೆ ನನಗೆ ಐಡೆಂಟಿಟಿ, ಅದೇ ನನಗೆ ಐಡೆಂಟಿಟಿ.
ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ, ತಾವು ಅಬ್ಸರ್ವ್ ಮಾಡಿರ್ತೀರ.
ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಆರೋಪಗಳನ್ನ ಸಾಬೀತು ಮಾಡಲಿಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ರೆಡಿ ಇದ್ದೀನಿ ಅಂತ ಹೇಳ್ತೀನಿ. ಅದಕ್ಕೆ ನಾನು ರೆಡಿ ಇದ್ದೀನಿ.
ಸರ್, ಈಗ ಡೆಫಮೇಷನ್ ಕೇಸ್ ಹಾಕಿದ್ದಾರೆ ನಿಮ್ಮ ಮೇಲೆ, ನೀವು ಇನ್ನೂ ನೋಟಿಸ್ ರಿಸೀವ್ ಮಾಡಿಲ್ಲ.
ಅದರಿಂದ ನಮಗೇನು ಬಂದಿಲ್ಲ, ನೋಡೋಣ. ನಮಗೇನು ಬಂದಿಲ್ಲ, ಫೇಸ್ ಮಾಡೋಣ. ನಮ್ಗೆ ಆವತ್ತಿಂದ ಇವತ್ತಿನ ಅದೇ ತಾನೇ ಅಭ್ಯಾಸ, ನಮ್ಗೆ ಮೊದಲಿಂದ ಫೇಸ್ ಮಾಡೋದು ಅಭ್ಯಾಸ.
ಏನಿದು ಕಾನೂನು ರೀತಿಯಲ್ಲಿ ಫೇಸ್ ಮಾಡಿ.
ಫೇಸ್ ಮಾಡ್ತೀವಿ.
ಸರ್, ನಿನ್ನೆ.